ಮತ್ತು ವಿಪ್ರಬಂಧವರೇ, ಈಗ ನಿಮಗೆಲ್ಲ ತಿಳಿದಿರಬೇಕು, ಇಷ್ಟೊತ್ತಾಗಲೇ ತಿಳಿದಿದೆ. ಏನಂತಂದರೆ, ಇದೇ ಏಪ್ರಿಲ್ 13ರಂದು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ನಡೀತಾ ಇದೆ. ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಪೇಪರ್ಗಳಾಗಲಿ ನೋಡಿ ತಿಳ್ಕೊಂಡಿರ್ತೀರ, ಅಥವಾ ಬೇರೆ ಬೇರೆ ಅಭ್ಯರ್ಥಿಗಳು ಅದನ್ನು ಕ್ಯಾನ್ವಾಸ್ ಮಾಡ್ತಾ ಇರ್ತಾರೆ. ಈ ಒಂದು AKBMS ಮಹಾ ಅಧ್ಯಕ್ಷೀಯ ಚುನಾವಣೆಯಲ್ಲಿ ವೇದಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ಅಧ್ಯಕ್ಷೀಯ ಆಕಾಂಕ್ಷಿಯಾಗಿ ಸ್ಪರ್ಧಿಸಿರ್ತಾರೆ. ನಿಮಗೆ ಗೊತ್ತಿರುವ ಹಾಗೆ ನೀವೆಲ್ಲ ಕೇಳಿರ್ತೀರ ಹೇಗೆ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ಎಷ್ಟು ನಮ್ಮ ಸನಾತನ ಧರ್ಮವನ್ನು ಎತ್ತಿ ಹಿಡಿಯೋದಕ್ಕೆ ಎಷ್ಟು ದಾನ ಧರ್ಮ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಆಮೇಲೆ ಅವರು ಒಂದು ಧಾರ್ಮಿಕ ದತ್ತಿ ಒಂದು ಆರ್ಗನೈಸೇಷನ್ ಹುಟ್ಟಾಕಿ ಅದರಲ್ಲಿ ಹೇಗೆ ಜನಗಳಿಗೆ ಅವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ ಮಾಡಿಬಿಟ್ಟು ಆಮೇಲೆ ಅವ್ರು ಇಷ್ಟು ದುಡ್ಡು ಅಂತೂ ಹೇಳೋದಿಲ್ಲ. ಅಂತ್ಯಕ್ರಿಯೆ ಅದೆಲ್ಲ ಮಾಡಾದ್ಮೇಲೆ ಹೇಳೋದು ಇಲ್ಲ, ಇಷ್ಟು ದುಡ್ಡು ಕೊಡಿ ಅಂತ ಯಾವತ್ತೂ ಡಿಮ್ಯಾಂಡ್ ಮಾಡೋಲ್ಲ. ಅವರು ಎಷ್ಟು ಕೊಡ್ತಾರೋ ಅಷ್ಟು ಕೊಟ್ಬಿಟ್ಟು ಅವ್ರಿಗೆಲ್ಲ ಊಟ ಹಾಕಿ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಕಳಿಸ್ತಾರೆ. ಅಂಥವ್ರು ನಿಂತಿರುವಾಗ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಕ್ಕೆ ಇದುವರೆ ತನಕ ಬೆಂಗಳೂರಿನವರು ಅಧ್ಯಕ್ಷರಾಗ್ತಾಯಿದ್ರು, ಯಾವುದೋ ಕಾರ್ಪೊರೇಟ್ ಲೆವೆಲಲ್ಲಿರೋರನ್ನ ಅಥವಾ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರನ್ನ ತಂದು ಕೂರಿಸ್ತಾ ಇದ್ರು. ಈ ಸರ್ತಿ ಒಬ್ಬ ವೈದಿಕ ಧರ್ಮದ ವ್ಯಕ್ತಿಗೆ ಕೊಡಲಾಗಿದೆ. ಹಾಗಾಗಿ ನೀವೆಲ್ಲ ಅವರನ್ನು ಸಪೋರ್ಟ್ ಮಾಡಿ ಅವ್ರಿಗೆ ಹೆಚ್ಚು ಮತ ನೀಡಿ ಅವರನ್ನು ಗೆಲ್ಲಿಸಬೇಕು. ಮತ್ತು ನಮ್ಮ ಭಾಗದ ಜನ ಅವರು ಶ್ರೀರಂಗಪಟ್ಟಣದಲ್ಲಿರೋರು, ಶ್ರೀರಂಗಪಟ್ಟಣದಲ್ಲಿದ್ದರೆ ಯಾವತ್ತಿದ್ರೂ ನಮಗೆ ಸಿಗ್ತಾರೆ. ನೀವು ಯಾವುದೇ ಆಗಲಿ ಅವ್ರು ನಿಮ್ಗೆ ಏನೋ ಕಷ್ಟ ಸುಖ ಬಂದು ಹೋಗಿ ಅವ್ರನ್ನ ಸಿಗ್ಬೋದು ನೋಡ್ಬೋದು. ಬೇರೆ ಯಾರೋ ಬೆಂಗಳೂರಿನಲ್ಲಿ ನಾವು ಮತ ಕೊಟ್ಟು ಗೆಲ್ಸಿದ್ರೆ ಅವ್ರನ್ನ ಬೆಂಗಳೂರು ಹೋಗಿ ನೋಡೋದೇ ಕಷ್ಟ. ಹಾಗಾಗಿ ಇವೆಲ್ಲ ಅಡ್ವಾಂಟೇಜಸ್ ಇರೋದ್ರಿಂದ ಅವ್ರಿಗೆ ಹೆಚ್ಚು ಮತವನ್ನು ನೀಡಿ ಜಯಶೀಲರಾಗಿ ಮಾಡಬೇಕು ಅಂತ ವಿನಂತಿಸ್ಕೊತೀನಿ. ಅದಲ್ದಿರ ಈ ಸರ್ತಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ಬೈಲಾ ಅಮೆಂಡ್ ಮಾಡಿ ಒಂದು ಪ್ರಾವಿಷನ್ ಮಾಡಿದ್ದಾರೆ. ಏನಂದರೆ, ಅಧ್ಯಕ್ಷೀಯ ಚುನಾಯಿಸೋದಲ್ಲ, ಅಧ್ಯಕ್ಷರು ಚುನಾಯಿಸೋದಲ್ದಿರ ಜಿಲ್ಲೆಗೆ ಒಬ್ಬ ಪ್ರತಿನಿಧಿಯನ್ನು ಚುನಾಯಿಸ್ಬೋದು ಅಂತ. ಸೊ ನಿಮಗೆ ಎರಡು ಓಟ್ ಇರುತ್ತೆ, ಒಂದು ಅಧ್ಯಕ್ಷರಿಗೆ ಹಾಕ್ಬೋದು, ಇನ್ನೊಂದು ಜಿಲ್ಲಾ ಪ್ರತಿನಿಧಿಗೆ ಹಾಕ್ಬೋದು. ಜಿಲ್ಲಾ ಪ್ರತಿನಿಧಿ ಅನ್ನೋದನ್ನು ಒಂದು ಹೊಸದಾಗಿ ಈ ಸರ್ತಿ ಕ್ರಿಯೇಟ್ ಮಾಡಿದ್ದಾರೆ. ಅದೇನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಯಾರು ನಿಂತ್ಕೋತಾರೋ, ಯಾರು ಪ್ರತಿನಿಧಿಗಳು ಬೇಕೋ ಅವರಿಗೆ ಮತ ಕೊಟ್ಟು ಅವ್ರನ್ನ ಚುನಾಯಿಸಿದ್ರೆ AKBMS ಏನೇನು ಕಾರ್ಯಕ್ರಮಗಳು ಜಾರಿ ಮಾಡ್ತಾರೋ ಅವುಗಳೆಲ್ಲ ಸುಗಮವಾಗಿ ಮಾಡೋದಕ್ಕೆ ಈ ಒಬ್ಬ ಪ್ರತಿನಿಧಿ ಇರ್ತಾರೆ. ಅವ್ರಿಗೂ ಒಂದು ವೋಟ್ ಕೊಡಬೇಕಾಗುತ್ತೆ. ನಮ್ಮ ಮೈಸೂರಿನಲ್ಲಿ ಏನಾಗಿದೆ ಅಂದರೆ, ರಿಜಿಸ್ಟರ್ಡ್ ವೋಟರ್ಸ್ 4000 ಜನ ಇದೆ, 4050 ಜನ ಇದೆ. ಹಾಗಾಗಿ ಆ ಬೈಲಾ ಪ್ರಕಾರ 4000 ಮೇಲಿದ್ರೆ ಎರಡು ಪ್ರತಿನಿಧಿಗಳನ್ನ ಆ ಜಿಲ್ಲೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೈಸೂರಲ್ಲಿ 4050 ಮೆಂಬರ್ಶಿಪ್ ಇರೋದ್ರಿಂದ ಇಬ್ಬರು ಪ್ರತಿನಿಧಿಗಳಿರ್ತಾರೆ.
ನೀವು ಪ್ರತಿನಿಧಿಗಳಿಗೆ ಬೇರೆ ಮತ ಚೀಟಿ ಇರುತ್ತೆ, ಅಧ್ಯಕ್ಷರಿಗೆ ಬೇರೆ ಮತ ಚೀಟಿ ಇರುತ್ತೆ. ನೀವು ಅಧ್ಯಕ್ಷರಿಗೆ ವೋಟ್ ಮಾಡಾದ್ಮೇಲೆ ಎರಡು ಪ್ರತಿನಿಧಿಗಳಿಗೆ ಮತ ಕೊಡ್ಬೋದು. ಹಾಗಾಗಿ ಇದರೊಳಗೆ ಏನು ಕನ್ಫ್ಯೂಷನ್ ಇರಲ್ಲ. ಅಲ್ಲಿ ನೀವು ಬಂದಾಗಲೂ ಹೇಳ್ತೀವಿ ನಿಮಗೆ, ನೀವು 3 ಮತ ಹಾಕುವಷ್ಟು ನಿಮಗೆ ಹಕ್ಕಿರುತ್ತೆ. ನಿಮ್ಮ ಹಕ್ಕನ್ನು ಚಲಾಯಿಸೋದು ಆ ರೀತಿ ಚಲಾಯಿಸಬೇಕು. 3 ಮತ ಇರುತ್ತೆ. ಹಾಗಾಗಿ ಈ ಒಂದು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ನಾನೊಬ್ಬ ಆಕಾಂಕ್ಷಿ, ನಾನು ನಿಂತಿದ್ದೀನಿ. ಜೊತೆಗೆ ಕಡಕೊಳ ಜಗದೀಶ್ ಅಂತ ಹೇಳ್ಬಿಟ್ಟು ನಮ್ಮ ಯುವ ವೇದಿಕೆಯಲ್ಲಿ ಓಡಾಡ್ತಾ ಇರ್ತಾರೆ. ಯುವ ವೇದಿಕೆಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯುವಕರಿಗೆಲ್ಲ ಒಂದು ರೀತಿ ಸಹಾಯವಾಗಿ ಬೆಂಬಲವಾಗಿ ನಿಂತ್ಕೊಂಡು, ಜೊತೆಗೆ ನಮ್ಮ ಪೇರೆಂಟ್ ಬಾಡಿಯವರು ಮೈಸೂರು ನಗರ ಮತ್ತು ಜಿಲ್ಲಾ ಬ್ರಾಹ್ಮಣ ಸಂಘದಲ್ಲೂ ಸಹ ಓಡಾಡ್ತಾ ಇರ್ತಾರೆ. ಹಾಗಾಗಿ ಅವರು ನಮ್ಮ ಜೊತೆ ನಿಂತಿರ್ತಾರೆ. ನಮ್ಮಿಬ್ಬರಿಗೂ ಜಿಲ್ಲಾ ಪ್ರತಿನಿಧಿಯಾಗಿ ಚುನಾಯಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.